ಹಾಯ್, ಹಲೋ, ನಮಸ್ಕಾರ ಎಲ್ಲ ರೈತ ಮಿತ್ರರಿಗೆ. ಸೊ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಸೊ ಯಾರೆಲ್ಲ ಮೊದಲನೇದಾಗಿ ನಮ್ಮ ವಿಡಿಯೋನ ವೀಕ್ಷಿಸ್ತಾ ಇದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಯಾಕಂದರೆ ಇದೇ ತರಹ ನಾವು ವಿಡಿಯೋಗಳು ಮಾಡ್ತಾ ಇರೋದನ್ನು ನಿಮಗೆ ನೋಟಿಫಿಕೇಷನ್ ಬರಲಿ ಅಂತ ಹೇಳಿ. ಸೊ ಇವತ್ತಿನ ಒಂದು ವಿಡಿಯೋ ಸಂಬಂಧಪಟ್ಟಾಗೆ ನೀವು ನೋಡ್ತಿರ್ಬೋದು ಯಾವುದರ ಬಗ್ಗೆ ವಿಡಿಯೋ ಮಾಡ್ತಿದ್ದಾವೆ ಅಂತ ಹೇಳಿ. ಸೊ ಈ ಹಿಂದೆ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಆ ವಿಡಿಯೋ ಯಾರೆಲ್ಲ ನೋಡಿಲ್ಲಲ್ಲ, ದಯಮಾಡಿ ಅದನ್ನು ವಿಡಿಯೋ ನೋಡಿ. ಯಾಕಂದರೆ ಈ ಒಂದು ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬಾಗಲಕೋಟೆಯನ್ನು ನಡೆಸ್ತಾ ಇದೆ ಎಲ್ಲ ತೋಟಗಾರಿಕೆಗಳ ಮೇಳ 2023-24. ಸೊ ಈ ಒಂದು ತೋಟಗಾರಿಕಾ ಮೇಳದಲ್ಲಿ ಅವರು ಯಶಸ್ವಿ ರೈತ ಮತ್ತು ಯಶಸ್ವಿ ರೈತ ಮಹಿಳೆಗೆ ಸಂಬಂಧಪಟ್ಟ ಹಾಗೆ ಆಯ್ಕೆ ಪ್ರಕ್ರಿಯೆ ನಡೆಸ್ತಾ ಇದ್ದಾರೆ. ಆಯ್ಕೆಯಾದಂತಹ ರೈತ ಮತ್ತು ರೈತ ಮಹಿಳೆಗೆ ಪ್ರಶಸ್ತಿ ಪ್ರದಾನ ಮಾಡ್ತಾ ಇದ್ದಾರೆ. ಸೊ ಯಾರೆಲ್ಲ ಅದಕ್ಕೆ ಅರ್ಹರಿದ್ದೀರಾ, ದಯಮಾಡಿ ಅದನ್ನು ಅಪ್ಲಿಕೇಶನನ್ನು ಹಾಕಿ. ಸೊ ವಿಡಿಯೋ ನೋಡಿಲ್ಲ ಅಂದರೆ ನಮ್ಮ ಒಂದು ಚಾನಲಲ್ಲಿ ವಿಡಿಯೋ ಇದೆ, ದಯಮಾಡಿ ಎಲ್ಲರಿಗೂ ಆದಷ್ಟು ಶೇರ್ ಮಾಡಿ. ಸೊ ಇವತ್ತಿನ ಒಂದು ವಿಡಿಯೋ ಮೇನ್ ಟಾಪಿಕ್ಕಿಗೆ ಬರೋಣಂತ. ಸೊ ಇವತ್ತಿನ ವಿಡಿಯೋ ಸಂಬಂಧಪಟ್ಟಾಗೆ ನೀವೆಲ್ಲ ಗೊತ್ತಿರ್ಬೋದು, ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಒಂದು ತೋಟಗಾರಿಕಾ ಮೇಳ ನಡೆಸ್ತಾ ಇದೆ. ಎಲ್ಲಿ ಅಂದರೆ ಗೊತ್ತಿರೋ ಹಾಗೆ ನಮ್ಮ ಬಾಗಲಕೋಟೆಯಲ್ಲಿ. ಸೊ ತೋಟಗಾರಿಕೆಗಳ ಮೇಳ 2023-24 ಅವರು ಯಾವ ಒಂದು ವಿಷಯದಲ್ಲಿ ಇಟ್ಟುಕೊಂಡು ಈ ಒಂದು ಮೇಳ ನಡೆಸ್ತಾ ಇದ್ದಾರೆ ಅಂತಂದರೆ, ಕೃಷಿ ಮೇಳಗಳು ನಡೆದವು. ಕೃಷಿ ಮೇಳ ಎಲ್ಲ ಸಿರಿಧಾನ್ಯಗಳ ಮೇಲೆ ನಡೀತು. ಬಟ್ ಈ ಒಂದು ತೋಟಗಾರಿಕೆಗಳ ಮೇಳ ಬರ ಸಹಿಷ್ಣುತೆಗಾಗಿ ತೋಟಗಾರಿಕೆ ಅಂತ ಹೇಳಿ. ಸೊ ಟಾಪಿಕ್ ಮಾತ್ರ ತುಂಬ ಚೆನ್ನಾಗಿದೆ. ಯಾಕಂತಂದರೆ ಬರ ಸಹಿಷ್ಣುತೆಗಾಗಿ ತೋಟಗಾರಿಕೆ ಅಂದರೆ ಹೌದು, ಇವಾಗಿನ ಸಮಯದಲ್ಲಿ ತೋಟಗಾರಿಕೆಗಳ ಬೆಳೆಗಳು ಅತ್ಯಂತ ಬರ ಸಹಿಷ್ಣುತೆಗೆ ಹೆಸರುವಾಸಿ. ಸೊ ನೀವು ಗೊತ್ತಿರ್ಬೋದು, ಡ್ರ್ಯಾಗನ್ ಫ್ರೂಟ್ ಅಂತ ಹೇಳಿ ಬಂದಿದೆ. ಸೊ ಡ್ರ್ಯಾಗನ್ ಫ್ರೂಟ್ಗೆ ನೀರೇ ಬೇಡ, ನೀವು ಎಂಥ ಬರಗಾಲದ ಬರನಾಡಿನಲ್ಲಿ ಹೋಗಿ ಬೇಕಾದ್ರೆ ಬೆಳೆದ್ರೂ ಡ್ರ್ಯಾಗನ್ ಫ್ರೂಟ್ ಬರ್ತದೆ. ಸೊ ಡ್ರ್ಯಾಗನ್ ಫ್ರೂಟು ಡೈರೆಕ್ಟಾಗಿ ಹೋಗಿ ಯಾವ ಡಿಪಾರ್ಟ್ಮೆಂಟಲ್ಲಿ ಬರ್ಬೋದಂದರೆ ಅದು ತೋಟಗಾರಿಕೆಗಳ ಇಲಾಖೆಯಲ್ಲಿ ಅದರ ಬಗ್ಗೆ ಮಾಹಿತಿ ಇರ್ತದೆ. ಅದು ಅಗ್ರಿಕಲ್ಚರ್ ಸಂಬಂಧಪಟ್ಟ ಹಾಗೆ ಅಲ್ಲ. ಹಾಗಾಗಿ ಈ ಒಂದು ಟಾಪಿಕ್ ಏನಿದೆ ಅಲ್ಲ, ಹೇಳಿ ಮಾಡಿಸ್ದಾಗಿದೆ. ಎದಕ್ಕಂತಂದರೆ ತೋಟಗಾರಿಕೆಗೆ. ಸೊ ಬರ ಸಹಿಷ್ಣುತೆಗಾಗಿ ತೋಟಗಾರಿಕೆ ಅಂದರೆ ಹೌದು, ಇದು ನಿಜಾನೇ. ಯಾಕಂದರೆ ಬರ ಸಹಿಷ್ಣುತೆ ಇವಾಗಿನ ಕಾಲದಲ್ಲಿ ಗ್ಲೋಬಲ್ ವಾರ್ಮಿಂಗ್ ಆಗಿ ತುಂಬ ಮಳೆ ಕಡಿಮೆ ಆಗ್ತದೆ. ಸೊ ಬರಗಾಲ ಬರ್ತಾಯಿದೆ. ಇಂಥ ಬರಗಾಲದ ಸಮಯದಲ್ಲೂ ನಮ್ಮ ರೈತರ ಕೈ ಹಿಡಿತಾ ಇರೋದು ಅಂತಂದರೆ ತೋಟಗಾರಿಕೆ ಅಂದರೆ ಸುಳ್ಳಾಗಲಿಕ್ಕಿಲ್ಲ. ಯಾಕಂತಂದರೆ ಅಷ್ಟು ಸತ್ಯ ಇದು. ಈಗ ಎಕ್ಸಾಂಪಲ್ಗೆ ನಾನು ಹೇಳ್ದಲ್ಲ ನಿಮಗೆ, ಏನಂತ ಹೇಳಿದೆ, ಡ್ರ್ಯಾಗನ್ ಫ್ರೂಟ್ ಅಂತ ಹೇಳಿದೆ. ಸೊ ಡ್ರ್ಯಾಗನ್ ಫ್ರೂಟ್ ಏನಿದೆಯಲ್ಲ, ಅದು ಈ ಒಂದು ಬರ ಸಹಿಷ್ಣುತೆಗಾಗಿ ತೋಟಗಾರಿಕೆ ಅಂತ ಇದಕ್ಕೆ ಹೆಸರುವಾಸಿ ಹೇಳಿ ಮಾಡಿಸ್ದಾಗಿದೆ. ಸೊ ಹಾಗಾಗಿ ಇವರು ಕೊಟ್ಟಿರುವಂಥ ಟೈಟಲ್ ಏನಿದೆಯಲ್ಲ, ಬರ ಸಹಿಷ್ಣುತೆಗಾಗಿ ತೋಟಗಾರಿಕೆ ಅನ್ನೋದು. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅದರ ಒಂದು ಮುಖ್ಯವಾದಂಥ ಕಾನ್ಸೆಪ್ಟ್ ಇಟ್ಕೊಂಡೇ ಇವರು ಈ ಒಂದು ತೋಟಗಾರಿಕೆಗಳ ಮೇಳವನ್ನು ನಡೆಸ್ತಾ ಇದ್ದಾರೆ. ಸೊ ಇದೇ ಬರುವಂತಹ ಫೆಬ್ರವರಿ 10, 11, 12 ಶನಿವಾರ, ರವಿವಾರ ಮತ್ತು ಸೋಮವಾರ 2024ರಂದು. ಸೊ ಫೆಬ್ರವರಿ ಇಲ್ಲಿ ಏನು ಡೇಟ್ ಕೊಟ್ಟಿದ್ದಾರೆ, ಫೆಬ್ರವರಿ 10, 11, 12. ಸೊ ಈ ಒಂದು ದಿನದಂದು ಈ ತೋಟಗಾರಿಕೆಗಳ ಮೇಳ ನಡೀತಾ ಇದೆ. ಸೊ ಪ್ರತಿಯೊಬ್ಬ ರೈತರು ಇದನ್ನು ಹೋಗಿ ನೋಡಿ ಇದರ ಒಂದು ಸದುಪಯೋಗನ ಪಡೆದುಕೊಳ್ಳಿ. ಯಾಕಂತಂದರೆ ಕೃಷಿ ಎಷ್ಟೇ ಉಪಯೋಗನೋ ಅದರ ಜೊತೆಗಿನ ತೋಟಗಾರಿಕೆಯೂ ಅಷ್ಟೇ ಉಪಯೋಗ. ಯಾಕಂತಂದರೆ ಕೃಷಿಯಲ್ಲಿ ನಾವು ಹೆಚ್ಚಿಗೆ ಇಳುವರಿನ ಪಡೀಲಿಕ್ಕೆ ಸಾಧ್ಯವಾಗದೇ ಇರ್ಬೋದು, ಆದರೆ ತೋಟಗಾರಿಕೆ ಒಂದು ಕಂಪೇರ್ ಮಾಡಿದರೆ, ಅಗ್ರಿಕಲ್ಚರ್ ಕಂಪೇರ್ ಮಾಡಿದರೆ, ಸೊ ತೋಟಗಾರಿಕೆಯಲ್ಲಿ ಅಗ್ರಿಕಲ್ಚರ್ಗೆ ಸಂಬಂಧಕ್ಕಿಂತ ಹೆಚ್ಚು 10 ಪಟ್ಟು ನಾವು ಹೆಚ್ಚಿಗೆ ಇಳುವರಿನ ಪಡಿಬಹುದು. ಓಕೆ, ಸೊ ಹಾಗಾಗಿ ಇವಾಗಿನ ಇತ್ತೀಚಿನ ದಿನಗಳಲ್ಲಿ ತೋಟಗಾರಿಕೆ ತುಂಬ ಪ್ರಮುಖವಾದಂತಹ ಪಾತ್ರವನ್ನು ವಹಿಸ್ತಾ ಇದೆ ರೈತರಲ್ಲಿ. ಸೊ ಈಗ ನೋಡ್ತಿರ್ಬೋದು, ಅಡಿಕೆ, ಬಾಳೆ ಆಗ್ಬೋದು, ತೆಂಗು ಆಗ್ಬೋದು. ಸೊ ಇವೆಲ್ಲ ತೋಟಗಾರಿಕೆ ಬೆಳೆನೇ. ಪೇರಲ ಆಗ್ಬೋದು, ಮಾವು, ಅತಿ ಹೆಚ್ಚಿಗೇನು ಉತ್ಪಾದನೆ ಮಾಡ್ಬೋದು, ಮಾರುಕಟ್ಟೆಯಲ್ಲೂ ಅತಿ ಹೆಚ್ಚಿಗೇನು ಲಾಭ ಗಳಿಸ್ಬೋದು. ಸೊ ಏನೇನು ಇರ್ತದೆ ಅಂತಂದರೆ ಅವತ್ತು ವಿಶೇಷತೆ ಬರ ಪರಿಸ್ಥಿತಿಯಲ್ಲಿ ತೋಟಗಾರಿಕಾ ಬೆಳೆಗಳ ನಿರ್ವಹಣಾ ತಾಂತ್ರಿಕತೆಗಳು, ಕೃಷಿ ಹೊಂಡ, ತುಂತುರು ನೀರಾವರಿ, ಹನಿ ನೀರಾವರಿ, ಸಾವಯವ ಕೃಷಿಯಲ್ಲಿ ಹಣ್ಣು ಬೆಳೆಗಳ ಪ್ರಾತ್ಯಕ್ಷಿಕೆ, ಪೌಷ್ಟಿಕ ಕೈತೋಟ, ತಾರಸಿ ತೋಟ ಹಾಗೂ ಲಿಂಬೆ ಉದ್ಯಾನವನ, ಪರ್ಯಾಯ ಬೆಳೆಗಳ ಆಯ್ಕೆ, ಸಿರಿಫಲಗಳ ಪ್ರಾತ್ಯಕ್ಷಿಕೆ, ಔಷಧಿ ಮತ್ತು ಸುಗಂಧ ದ್ರವ್ಯ ಬೆಳೆಗಳ ಪ್ರದರ್ಶನ, ಕೃಷಿ ಅರಣ್ಯದಲ್ಲಿ ತೋಟಗಾರಿಕೆಯ ಬೆಳೆಗಳು, ಬರ ಸಹಿಷ್ಣುತೆ ಬೆಳೆಗಳು, ಡ್ರ್ಯಾಗನ್ ಹಣ್ಣು, ಅಂಜೂರ, ಸೀತಾಫಲ, ನೇರಲ, ಪೇರಲ ಇತ್ಯಾದಿ. ಸೊ ಇವು ಬರ ಸಹಿಷ್ಣುತೆಯನ್ನು ತಡೆದುಕೊಳ್ಳುವಂತಹ ಬೆಳೆಗಳು. ಸೊ ನಾನು ನಿಮ್ಗೆ ಹೇಳಿದೆ ಡ್ರ್ಯಾಗನ್ ಹಣ್ಣು ಅಂತ ಹೇಳಿ. ಸೊ ಫಲಪುಷ್ಪ ಪ್ರದರ್ಶನ ಹಾಗೂ ವಿಸ್ಮಯಕಾರಿ ಕೀಟ ಪ್ರಪಂಚ, ಸಮಗ್ರ ಮತ್ತು ಸುಸ್ಥಿರ ಕೃಷಿ ಪದ್ಧತಿಗಳು, ಜೇನು ಕೃಷಿ, ಸ್ವಯಂಚಾಲಿತ ನೀರಾವರಿ ವ್ಯವಸ್ಥೆಯಲ್ಲಿ ಮತ್ತು ರಸಾವರಿ ಮಾದರಿಗಳು, ನೀರು ಸಂರಕ್ಷಣೆಗಾಗಿ ಪ್ಲಾಸ್ಟಿಕ್ ಹೊದಿಕೆ, ರಾಸಾಯನಿಕ ಅಥವಾ ಸಾವಯವ ಗೊಬ್ಬರಗಳು ಹಾಗೂ ಪೀಡೆನಾಶಕಗಳು, ಕೃಷಿ ಯಂತ್ರೋಪಕರಣ ಅಥವಾ ಉಪಕರಣಗಳ ಪರಿಕರಗಳ ಪ್ರದರ್ಶನ ಹಾಗೂ ಶ್ರೇಷ್ಠ ತೋಟಗಾರಿಕಾ ರೈತ ಅಥವಾ ರೈತ ಮಹಿಳೆಯ ಪ್ರಶಸ್ತಿ ಪ್ರದಾನ, ಕೃಷಿ ಅರಣ್ಯ ಪದ್ಧತಿ, ತೋಟಗಾರಿಕಾ ಉತ್ಪನ್ನಗಳ ಮೌಲ್ಯವರ್ಧನೆ, ಪದವಿ ವಿದ್ಯಾರ್ಥಿಗಳ ಹೊಸ ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟ, ಕೃಷಿ ಬ್ಯಾಂಕಿಂಗ್ ವ್ಯವಹಾರಗಳ ಮಾಹಿತಿ, ಕೃಷಿ ಮತ್ತು ತೋಟಗಾರಿಕಾ ಪ್ರಕಟಣೆಗಳು, ಸಸ್ಯ ಸಂರಕ್ಷಣೆಯಲ್ಲಿ ಡ್ರೋನ್ಗಳ ಬಳಕೆ, ಕೃಷಿಯಲ್ಲಿ ಡಿಜಿಟಲ್ ಆ್ಯಪ್ಗಳ ಬಳಕೆ, ಸಾವಯವ ಹಾಗೂ ನೈಸರ್ಗಿಕ ಕೃಷಿ ಮಾಹಿತಿ, ರೈತರಿಗೆ ಆತ್ಮಸ್ಥೈರ್ಯ ತುಂಬುವ ಕಾರ್ಯಕ್ರಮ, ವಿಜ್ಞಾನಿಗಳಿಂದ ತಾಂತ್ರಿಕತೆ ಮತ್ತು ಮಾರುಕಟ್ಟೆ ಮಾಹಿತಿ, ಶ್ವಾನ ಮತ್ತು ಮತ್ಸ್ಯ ಪ್ರದರ್ಶನ, ಮಳೆ ನೀರು ಕೊಯ್ಲು ಮತ್ತು ಅಂತರ್ಜಲ ಮರುಪೂರಣ, ಜೈವಿಕ ಗೊಬ್ಬರ ಹಾಗೂ ಪೀಡೆನಾಶಕಗಳ ಪ್ರದರ್ಶನ ಮತ್ತು ಮಾರಾಟ. ಇಷ್ಟು ಅವತ್ತಿನ ಒಂದು ತೋಟಗಾರಿಕಾ ಮೇಳಗಳಲ್ಲಿ ಇಷ್ಟೆಲ್ಲ ಅವರು ಪ್ರದರ್ಶನವನ್ನು ಮಾಡಲಿದ್ದಾರೆ. ಸೊ ಇದರ ಒಂದು ಸದುಪಯೋಗವನ್ನು ಎಲ್ಲ ರೈತರು ಪಡೆದುಕೊಳ್ಬೇಕಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಸೊ ಮೊದಲೇ ಹೇಳಿರೋ ಥರ ತೋಟಗಾರಿಕೆ ಒಂದು ಉತ್ತಮವಾದಂತಹ ಸಾಧನ. ರೈತರು ಇದರ ಒಂದು ಲಾಭನ ತೆಗೆದುಕೊಳ್ಬೇಕು. ಕೃಷಿ ಎಷ್ಟು ಉಪಯೋಗನೋ ಅಷ್ಟೇ ಮಹತ್ವವನ್ನು ತೋಟಗಾರಿಕೆ ಒಂದು ಪಡೆದುಕೊಂಡಿದೆ. ಸೊ ಹಾಗಾಗಿ ಎಲ್ಲ ನನ್ನ ರೈತ ಬಾಂಧವರು ಈ ಒಂದು ಬಾಗಲಕೋಟ್ ಮಹಾವಿಶ್ವವಿದ್ಯಾಲಯ ಏನು ತೋಟಗಾರಿಕೆಗಳ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬಾಗಲಕೋಟಲ್ಲಿ ಏನು ನಡೀತಾ ಇದೆಯಲ್ಲ, ಫೆಬ್ರವರಿ 10, 11, 12ನೇ ತಾರೀಕು 2024ರಂದು. ಸೊ ಎಲ್ಲರೂ ಪಾಲ್ಗೊಳ್ಳಿ, ಇದರ ಒಂದು ಸದುಪಯೋಗವನ್ನು ಪಡೆದುಕೊಳ್ಳಿ ಅಂತ ಕೇಳ್ತಾ, ಸೊ ಎಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ, ಮಾಹಿತಿ ಇಷ್ಟ ಆಯಿತು ಅನ್ಕೋತೇನೆ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯೊಂದಿಗೆ ಬರ್ತೇನಂತೆ. ಸೊ ಎಲ್ಲರಿಗೂ ಧನ್ಯವಾದಗಳು.